Sir, ಇವತ್ತು ನಮ್ಮ ನಿನ್ನೆ ನಾವು ಮಾಧ್ಯಮಗಳಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರದ್ದು ಉಚ್ಚಾಟನೆ ಅಂತ ನೋಡಿದಾಗ ಮನಸ್ಸಿಗೆ ಭಾರಿ ನೋವಾಗಿದೆ. ಈ ನಮ್ಮ ಪಕ್ಷ ತೀರ್ಮಾನ ತಗೊಂಡಿದೆ, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ತೀರ್ಮಾನ ತಗೊಂಡಿದ್ದಾರೆ. ಏನು ಮಾಡೋಕ್ಕಲ್ಲ, ಉಚ್ಚಾಟನೆ ಮಾಡಿದ್ದೀವಿ ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಾವು ಒಪ್ಕೊಳ್ಳೇಬೇಕು. ಬಟ್ ಒಂದು ಯೋಚನೆ ಮಾಡಬೇಕಾಗಿತ್ತು ಅವರು. ನೀವು ಯಾರೂ ಮಾಡ್ದಿದ್ದು ಮಾಡಿಲ್ಲ ಸರ್, ನಾವೇನು ಎಲೆಕ್ಷನ್ ಟೈಮನ್ನು ಮಾಡಿಲ್ಲ, ಪಕ್ಷ ವಿರೋಧವಾಗಿ ಮಾಡಿಲ್ಲ. ನಮಗೆ ಏನು ನಮ್ಮ ಕಾರ್ಯಕರ್ತರು ಮತ್ತು ಮತದಾರರೆಲ್ಲ ಒತ್ತಡ ಆಡ್ರು, ಏನಣ್ಣ ಇಷ್ಟೆಲ್ಲ ಲೀಡ್ ಕೊಟ್ಟಿದ್ದೀವಿ, ನಮಗೇನೋ ಒಂದು ಊಟ ಹಾಕ್ಸಲ್ವೇನಣ್ಣ, ಏನು ಇಲ್ವೇನಣ್ಣ, ವ್ಯವಸ್ಥೆ ಇಲ್ವೇನಣ್ಣ ಅಂತ ಕೇಳಿದ್ಕೋಸ್ಕರ ಅವರು ಸ್ವಂತ ಖರ್ಚಲ್ಲಿ ಮತ್ತು ಲೈಸೆನ್ಸ್ ತಗೊಂಡು 1,62,000 ರೂಪಾಯಿ ಚಲನ್ ಕಟ್ಟಿಸ್ಕೊಂಡು ಸರ್ಕಾರದವರು ಲೈಸೆನ್ಸು ಕೊಟ್ಟು ಇವಾಗ ಈ ಥರ ಎತ್ತಿಡಿಯುವಂಥ ಕೆಲಸ ಯಾಕೆ ಮಾಡ್ತಾಯಿದೆ ಅಂತ ಗೊತ್ತಿಲ್ಲ ಈ ಕಾಂಗ್ರೆಸ್ ಸರ್ಕಾರ. ಆಮೇಲೆ ಒಂದು ತಿಳ್ಕೊಳ್ಳಿ, ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಚಿಲ್ಲರೆ ಅಂಗಡಿ ಲೈಸೆನ್ಸ್ ಕೊಟ್ಟಂಗೆ ಕೊಟ್ಟಿದ್ದಾರೆ ಏನು ಬಾರ್ನ. ನಮ್ಮ ಇಲ್ಲೇ ಶಿವಗಂಗೆ ರೋಡು, ಶಿವಗಂಗೆ ಸರ್ಕಲಿಂದ ಶಿವಗಂಗೆವರೆಗೂ ಯಾರು ಬಾರಾಗವೆ. ಮತ್ತು ನಮ್ಮ ಇಲ್ಲಿ ಹೈವೇಗಳಲ್ಲಿ ಹೆಚ್ಚು ಕಮ್ಮಿ ನೆಲಮಂಗಲದಲ್ಲಿ 1-1.5 ಸಾವಿರ ಬಾರ್ಗಳು ಜಾಸ್ತಿ ಆಗವೆ. ಇವರು ಈ ಕುಡಿಯೋಕ್ಕೆ ಇದನ್ನು ಇಂಪ್ರೆಸ್ ಮಾಡಿಬಿಟ್ಟು ಈ ಥರ ಮಾಡೋದು ಎಷ್ಟು ಸರಿ? ಆಮೇಲೆ ಅದು ಸರಿ ಸರ್, ಒಪ್ಕೊಂತೀನಿ. ಏನಪ್ಪ ಬಜ್ಜಿ, ಈ ಕೂಲಿ ಮಾಡೋ ಕಾರ್ಮಿಕ ಬಂದವನು ಭಾನುವಾರ ಬಿಡುವಿತ್ತು, ಎಲ್ಲ ಬಂದವನೇ, ಅವ್ನಿಗೊಂದು ಊಟ ಹಾಕಿದ್ದೀವಿ, ಒಂದು ದಿವಸದ್ದು ಅವನಿಗೂ ಒಂದು ಉಳಿತಾಯ ಆದರೆ ಅವ್ನಿಗೆ ಎಷ್ಟು ಅನುಕೂಲ ಅಲ್ವಾ? ನಾವು ನಮ್ಮ ಮನೆಗೆ ಊಟಕ್ಕೆ ಕರೆದಿದ್ದೋ, ಊಟ ಜೊತೆ ನಾವೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಮನೆಗಳಲ್ಲಿ ಜಾತ್ರೆ ಪಾತ್ರೆ ಆದರೆ ಮಾಡಲ್ವಾ? ಆಯಿತು, ಇದೆಲ್ಲನೂ ಅದು ಒಂದು ತಪ್ಪು, ಒಪ್ಕೊಂಡು ನಾವು ಸಾರ್ವಜನಿಕವಾಗಿ ಕೊಡಬಾರ್ದಾಯ್ತೇನೋ ಅನಿಸ್ತೈತೆ. ನಮ್ಮ ಪಕ್ಷದಲ್ಲಿ ಆ ಸಿದ್ಧಾಂತ ಇಲ್ಲ. ಆದರೂ ನಾವು ಒಂದು ಹೆಜ್ಜೆ ಮುಂದೋಗ್ಬಿಟ್ಟು ನಮ್ಮ ಅಧ್ಯಕ್ಷರು ನಾವೆಲ್ಲ ಇದಾಗಿದೆ, ಅದಕ್ಕೆ ತಲೆದಂಡ ಹಾಕೋರು ಒಂದು. ಅದನ್ನು ನಮ್ಮ ಜಿಲ್ಲಾಧ್ಯಕ್ಷರು ಏನು ಅಂದರೆ ಸೋಕಾಸ್ ನೋಟಿಸ್ ಕೊಟ್ಟು ಅಮಾನತ್ ಮಾಡ್ಬೋದಾಯ್ತು, ಉಚ್ಚಾಟನೆ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಸೋಕಾಸ್ ನೋಟಿಸ್ ಕೊಟ್ಟು ಇದು ಸಸ್ಪೆಂಡ್ ಮಾಡ್ಬೋದಾಯಿತು. ಇವರು ಉಚ್ಚಾಟನೆ ಏಕೆ ಏಕೆ ಉಚ್ಚಾಟನೆ ಮಾಡಿರೋದು ನಮ್ಮ ಮನಸ್ಸಿಗೆ ಭಾರಿ ನೋವಾಗೈತೆ. ಇವಾಗ ಮುಂದಿನ ದಿವಸದಲ್ಲಿ ನಾವುಗಳು ನಾಳೆ ಜಿಲ್ಲಾಧ್ಯಕ್ಷರನ್ನ ಮತ್ತು ರಾಜ್ಯಾಧ್ಯಕ್ಷರನ್ನ, ಎಲ್ಲ ಹೋಬಳಿ ಅಧ್ಯಕ್ಷರುಗಳು, ಮೋರ್ಚಾ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯಾಧ್ಯಕ್ಷರುಗಳು ಎಲ್ಲರೂ ಮೀಟ್ ಮಾಡೋಕೆ ಹೋಗ್ತಾ ಇದೀವಿ. ನಾಳೆಗೆ ಅವ್ರಿಗೆ ವಿವರಣೆ ತಿಳಿಸ್ತೀವಿ, ಮನವೊಲಿಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ಮನವಿ ಅರ್ಜಿ ಕೊಡ್ತೀವಿ. ನೋಡಿ ಸ್ವಾಮಿ, ಹಿಂಗಾಗೈತೆ, ಏನೋ ಅವ್ರು ಇಲ್ದಲೇ ಇದ್ರೆ ಪಕ್ಷ ಸಂಘಟನೆ ಆಗೋದು ಭಾರಿ ಕಷ್ಟ ಆಗೈತೆ, ನೋಡಿ ತೀರ್ಮಾನ ಮಾಡಿ ಇನ್ನೊಂದ್ಸಲ ವಿಮರ್ಶೆ ಮಾಡಿ ಅಂತ ಹೇಳ್ತೀವಿ. ನೋಡೋಣ ಅದಕ್ಕೆ ಏನು ತೀರ್ಮಾನ ಅದ ಅಂತ ನೋಡಿ ಅದನ್ನ ನಾವು ಬದ್ಧವಾಗಿರ್ತೀವಿ ಸರ್.
ಜಗದೀಶ್ ಚೌಧರಿ ಬಿಟ್ಟರೆ ಬೇರೆ ವ್ಯಕ್ತಿ ಸಂಘಟನೆ ಮಾಡೋದಕ್ಕಿಲ್ಲ ನೆಲಮಂಗಲದಲ್ಲಿ.
ಸರ್, ಇದಾರೆ ಇಲ್ಲ ಅಂತ ಹೇಳಲ್ಲ, ಎಲ್ಲರೂ ಇದ್ದಾರೆ. ಬಟ್ಟು ಒಬ್ಬ ನಾಯಕ ಅಂದ್ರೆ ಇರಬೇಕಲ್ಲ ಲೀಡರ್ಶಿಪ್ಪಲ್ಲಿ.
ಹ್ಮ್
ಲೀಡರ್ ಇವಾಗ ಎಲ್ಲರೂ ಸೈನಿಕರೇ, ಎಲ್ಲರೂ ಸೈನಿಕ, ಎಲ್ಲರೂ ಯಾವ್ರಿಗಿಂತ ಫೈಟು ಜಾಸ್ತಿ ಹೋರಾಟ ಮಾಡ್ತಾರೆ. ಬಟ್ ಒಬ್ರು ಲೀಡರ್ಶಿಪ್ ಅನ್ನೋದು ಬೇಕಲ್ಲ, ಲೀಡರ್ಶಿಪ್ ಕೊಟ್ಟಂಥ ವ್ಯಕ್ತಿ ಬೇಕಲ್ಲ, ಆ ಗುಣ ಅವರಲ್ಲಿ ಇದೆ, ಅದನ್ನು ಇಷ್ಟಪಡ್ತಾರೆ ಅಷ್ಟೇ ಎಲ್ಲ ಜನಗಳು.
ಹ್ಮ್ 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 ನಿಮ್ ಪ್ರಕಾರ ಏನ್ ಮಾಡ್ಬೇಕು ಜಗದೀಶ್ ಚೌಧರಿ ಅವ್ರಿಗೆ ಈಗ?
ಹಾಂ, ಏನಿಲ್ಲ, ವಿಮರ್ಶೆ ಮಾಡಿ ಬೇಕು ಒಂದೊಂದು 3 ತಿಂಗಳು 6 ತಿಂಗಳು ಸಸ್ಪೆಂಡ್ ಮಾಡಲಿ.
ಅದು ಸಂಘಟನೆಯಲ್ಲಿ 6 ವರ್ಷ ಸಂಘಟನೆ ಇಲ್ಲ ಅಂದ್ರೆ ಇನ್ನು ಎಲ್ಲ ಎಲೆಕ್ಷನ್ಗಳು ಹತ್ರ ಬರ್ತವೆ, ಲೋಕಲ್ ಎಲೆಕ್ಷನ್ ಬರ್ತವೆ, ನೆಕ್ಸ್ಟು MLA election ಬರ್ತವೆ. ಆ ಎಲ್ಲ ಸಂಘಟನೆ ಮಾಡೋದು ಭಾರಿ ಕಷ್ಟ ಆಗೋದೈತೆ. ಆದ್ದರಿಂದ ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಗಮನಕ್ಕೆ ತಂದು ವಿಮರ್ಶೆ ಮಾಡಿ ಬೇರೆ ಏನಾದ್ರು ಇದು ಇದ್ರೆ ಮಾಡುವಂಥ ಇದ್ದರೆ ಮಾಡಲಿ, ಇಲ್ಲ ಅಂದರೆ ಯಾವ ತೀರ್ಮಾನ ಅಂತ ನೋಡೋಣ. ಇವಾಗ ಜಗದೀಶ್ ಶೆಟ್ಟರು ಅವ್ರನ್ನ ನೀವು ಎಲ್ಲ ದೊಡ್ಡ ದೊಡ್ಡ ನಾಯಕರು ನೋಡಿದ್ವಿ, ನಾವೆಲ್ಲ ಉಚ್ಚಾಟನೆ ಮಾಡಿ ತಿರ್ಗಾ ವಿಡ್ರಾ ಮಾಡಿರೋ ನೋಡಿದ್ವಿ. ಅದೇ ಥರ ಇವನು ಒಂದು ವಿಮರ್ಶೆ ಮಾಡಿ ತಿರ್ಗಿ ಇನ್ನೊಂದು ಶೋಕಾಸ್ ನೋಟಿಸ್ ಕೊಟ್ಟು ಏನು ತೀರ್ಮಾನ ಆಗತ್ತೆ ಅಂತ ತಗೊಳ್ಳಿ ಸರ್, ಏನು ತೊಂದರೆ ಇಲ್ಲ.